Episode 6. ವಾಪಸ್ ಗುಡಿಸ್ಲಿಗೆ. ಹೀನಾ ನೀರಿನಲ್ಲಿ ಬೀಳುವಂತೆ ಆಗಿ ಹರ್ಷದ್ ಅವಳನ್ನ ಹಿಡ್ಕೊಂಡ. ನಂತರ ಹರ್ಷದ್ ಕಾಲು ಜಾರಿ ಇಬ್ಬರು ನೀರಿನೊಳಗಡೆ ಬಿದ್ದರು. ಇಬ್ಬರು ಆ ನೀರಿನೊಳಗಡೆ ಏನಾಯಿತು ಅಂತ ತಿಳಿಯದೆ, ಅವ್ರು ಯಾರು ಅಂತಾನೂ ತಿಳಿಯದೆ 1ರಿಂದ 2 ನಿಮಿಷದವರೆಗೂ ಕಿಸ್ ಮಾಡೋದ್ರಲ್ಲಿ ಮರೆತು ಹೋದರು. ಹೀನಾಗೆ ಉಸಿರು ಕಟ್ಟದಂತೆ ಆಗಿ ನೀರಿನ ಒಳಗಿದ್ದವಳು ಕಾಲು ನೋವಾಗಿದ್ದರಿಂದ ಹರ್ಷದ್ನ ಅಪ್ಪಿಕೊಂಡು ನೀರಿನ ಆಚೆ ಬಂದ್ಲು. ಅವಳ ಕಣ್ಣಲ್ಲಿ ನಾಚಿಕೆ, ಕೋಪ ಎಲ್ಲನೂ ತುಂಬಿತ್ತು. ಹಾಗೆ ಇದು ನನ್ನಿಂದ ತಪ್ಪು ಅಂತ ತಿಳಿದು ಅವನೇನಾದರೂ ಅಂದರೆ ಅಂತ ಕತ್ತೆತ್ತಿ ಮೆಲ್ಲಗೆ ಅವನ ಕಡೆ ನೋಡಿ ಕತ್ತೆ ತಿರುಗಿಸ್ಕೊಂಡು ನಿಂತ್ಕೊಂಡ್ಲು. ಹರ್ಷದ್ನ ಮನಸ್ಸಿನಲ್ಲಿ ಏನಾಯಿತು ನನಗೆ ಅಂತ ಮೊದಲು ಸಾರಿ ಕೇಳಬೇಕು ಎಂದು ತಿರ್ಕೊಂಡ. ಇಲ್ಲಿ ಕೇಳು ಅಂದ ಅಷ್ಟೇ. ಅವಳು ಅಯ್ಯೋ ಮುಗೀತು ಈಗ ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಾ ಸಿಕ್ತು ಐಡಿಯಾ ಅಂತ ಅಯ್ಯೋ ಅಮ್ಮ ಅಂತ ತಲೆ ಸುತ್ತಿ ಬೀಳೋ ಥರ ನಾಟಕ ಮಾಡ್ತಾ ಕೆಳಗೆ ಬೀಳೋ ಹಾಗೆ ಬೀಳ್ತಾ ಇದ್ಲು. ಆಗ ಹರ್ಷದ್ ಹೀನಾ ಅಂತ ಅವಳ ಸೊಂಟ ಸೇರಿಸಿ ಹಿಡಿದುಕೊಂಡ. ನಂತರ ಹೀನಾ ಏನಾಯಿತು ಅಂತ ಮುಖ ಅಲ್ಗಾಡಿಸಿ ಕೇಳ್ತಾ ಇದ್ದ. ಅವಳ ಮನಸ್ಸಿನಲ್ಲಿ ಅಯ್ಯೋ ನಂಗೆ ಏನಾಗಿಲ್ಲ, ಮೊದಲು ನನ್ನ ಸೊಂಟ ಬಿಡೋ ಮಾರಾಯ, ನಗು ಬರ್ತಾ ಇದೆ, ಹೀಗೆ ಇಟ್ಕೊಂಡಿದ್ರೆ ನಕ್ಬಿಡ್ತೀನಿ, ನಾನು ಡ್ರಾಮಾ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ಬಿಡುತ್ತೆ, ಏನು ಮಾಡಲಿ ಮಹಾದೇವ ಅಂದ್ಕೊಳ್ತಿದ್ಲು. ಅಯ್ಯೋ ನಾನು ಕಿಸ್ ಕೊಟ್ಟಿದ್ದಕ್ಕೆ ಆ ಶಾಕ್ಗೆ ಬಿದ್ದೋದ್ಲ, ಯಾವ ಹುಡುಗಿ ಇವಳು. ಅವರು ನೀರಿನ ಬಳಿ ಇದ್ದಿದ್ದರಿಂದ ಮರ ದೂರ ಇತ್ತು. ಆಗ ಅವನು ಏನು ಮಾಡಲಿ ಅಂತ ಹಗ್ ಮಾಡ್ಕೊಂಡ. ಅವಳು ಒಂದು ಕಣ್ ತೆಗೆದು ಅಯ್ಯೋ ಮಾದೇವ ಏನು ಮಾಡಲಿ, ಅಯ್ಯೋ ಬಿಡೋ ಅಂತ ಬೈಕೋತಾ ಇದ್ಲು. ಅವಳಿಗೆ ಏನೋ ಫೀಲ್ ಆಗ್ತಾ ಇತ್ತು. ಆಗ ನೆಕ್ಸ್ಟ್ ಅವನು ಅವಳನ್ನ ತನ್ನ ತೋಳಿನಲ್ಲಿ ಎತ್ಕೊಂಡ. ಹೀನಾ ಏನಾಯಿತು ಅಂತ ಕೇಳ್ತಾ ಇದ್ದ. ಅವನು ಅವಳ ಸೊಂಟನ ಜೋರಾಗಿ ಪ್ರೆಸ್ ಮಾಡಿದ್ಕೆ ಅವಳಿಗೆ ನಗು ಕಂಟ್ರೋಲ್ ಆಗದೆ ನಕ್ಬಿಟ್ಲು. ಹರ್ಷದ್ಗೆ ಏನನ್ನಿಸ್ತೋ ಗೊತ್ತಿಲ್ಲ, ಮರದ ಹತ್ರ ಹೋಗ್ತಾ ಇದ್ದವನು ಅಲ್ಲೇ ನಿಂತ್ಕೊಂಡ. ಅವಳ ನಗು ನೋಡಿ ಮತ್ತೆ ನದಿ ಹತ್ರ ಹೊರಟ. ಅವಳು ನಗ್ತಲೇ ಇದ್ಲು. ನಿಂಗೇನು ಆಗಿಲ್ವಾ ಅಂದ. ಅವಳು ಅದು ಲೈಟಾಗಿ ತಲೆ ಸುತ್ತು ಅಷ್ಟೇ, ಯಾಕೆ ಅಂದ್ಲು. ಮತ್ತೆ ಕರೆದಾಗ ಏನಾದರೂ ಹೇಳಬೇಕು ಅಲ್ವಾ ಅಂದ. ಹಾಗೆ ಹೇಳ್ತಾ ನದಿ ಹತ್ರ ಬಂದ. ಅವಳು ಅದು ಅದು ಅಂತ ತಡವರಿಸ್ತಾ ಏನಾಯಿತು ಅಂದರೆ ಅಂತ ಹೇಳುವಾಗ ನೀರೊಳಗಡೆ ಎಸ್ದುಬಿಟ್ಟ. ಹರ್ಷದ್ ನಂಗೆ ಸ್ವಿಮ್ ಬರಲ್ಲ, ಅರ್ಥ ಮಾಡ್ಕೋ, ಸಾರಿ ನಾನು ಹಾಗೆ ಮಾಡಿದ್ಕೆ ಅಂತ ಕೇಳ್ಕೊಂಡ್ಲು. ಒಂದು 2 ನಿಮಿಷ ಸರಿ ಬಾ ಅಂತ ಕೈ ಹಿಡಿಯೋದಕ್ಕೆ ಹೋದ. ಹೀನಾ ನೀರಿನಲ್ಲೇ ಮುಳುಗ್ತಾ ಇದ್ಲು. ಆಗ ಅವನು ಓಡೋಗಿ ಅವಳನ್ನ ಕರೆದು ತಂದು ನೆಲದ ಮೇಲೆ ಮಲಗಿಸ್ದ. ಅವಳು ಹೊಟ್ಟೆ ಪ್ರೆಸ್ ಮಾಡಿ ನೀರು ಕುಡ್ದಿದ್ದಾಳಾ ಅಂತ ನೋಡ್ದ. ಅವಳು ಅಷ್ಟು ನೀರು ಕುಡ್ದಿರಲಿಲ್ಲ.
ಅವಳ ಉಸಿರಾಟ ಕಡಿಮೆ ಆಗ್ತಾ ಇತ್ತು. ಅವನು ಒಂದು ನಿಮಿಷನೂ ವೇಸ್ಟ್ ಮಾಡದೆ mouth to mouth resuscitation start ಮಾಡ್ದ. ಕೃತಕ ಉಸಿರಾಟ ನೀಡ್ತಾ ಇದ್ದ. 5 ನಿಮಿಷ ಆದಮೇಲೆ ಹೀನಾ ಮೆಲ್ಲೆ ಕಣ್ಬಿಟ್ಲು. ಆಗ ಅವಳ ಕಣ್ಣು ಇನ್ನಷ್ಟು ದಪ್ಪವಾಗಿ ಮಾಡ್ತಾ ಅವಳ ತುಟಿ ಮೇಲಿದ್ದ ಅವನ ತುಟಿ ನೋಡಿ ಅವನನ್ನು ಹಿಂದೆ ನೂಕಿದ್ಲು. ಏಯ್, ಏನು ಮಾಡಿದೆ ಅಂದ್ಲು. ನಾನು ಏನು ಮಾಡಿದೆ ಇದ್ದಿದ್ರೆ ಶಿವನ ಪಾದ ಸೇರ್ಕೊಡ್ತಿದ್ದೆ ನೀನು ಅಂದ. 3 ಗಂಟೆ ಆಗ್ತಾ ಬಂದಿತ್ತು. ಇವಳ ಬಟ್ಟೆನೂ ಒದ್ದೆ ಆಗಿತ್ತು. ಅವನಿಗೂ ಅವಳನ್ನ ನೋಡಬೇಕು ಅನಿಸ್ತಾ ಇತ್ತು. ಆಗ ಅವನ ಬಟ್ಟೆ ಕೊಟ್ಟು ಮೊದಲು ಹಾಕೋ, ನೋಡೋಕ್ಕಾಗ್ತಾ ಇಲ್ಲ ಅಂದ. ನೋಡು, ಈಗ ಏನು ಮಾಡೋದು, ವಾಪಸ್ ಹೋಗ್ಬೋದಾ ಗುಡಿಸ್ಲಿಗೆ ಅಂದ. ಹ್ಞೂ ಹೋಗೋಣ ಅಂದ್ಲು. ಅವನು ಇಲ್ಲಿ ಕೇಳು, ನೀನು ಎತ್ತೋಕೆಲ್ಲ ಆಗಲ್ಲ, ನಡ್ಕೊಂಡು ಬರಬೇಕು, ಅದಕ್ಕೆ ನಡೆಯೋಕ್ಕಾಗುತ್ತಾ ಅಂತ ಕೇಳಿದ್ದು ಅಂತ ಕೇಳ್ದ. ಇನ್ನೂ ಒನ್ ಟೈಮ್ ನೀರೊಳಗಡೆ ಹಾಕು, ಬೇಗ ಸರಿ ಹೋಗುತ್ತೆ ಅಂದ್ಲು. ನೀನು ಮತ್ತೆ ಡ್ರಾಮಾ ಮಾಡಿದ್ರೆ ಹಾಕೋದೆ ಅಂದ. ಆಮೇಲೆ ಸಾರಿ ಆಗ ಎಸ್ದಿದ್ದಕ್ಕೆ, ನೀರಲ್ಲಿ ಕಿಸ್ ಮಾಡಿದ್ದಕ್ಕೆ. ಅದು ಕೇಳಿ ಹೀನಾಗೆ ಒಂಥರ ಫೀಲಾಗಿ ಪರವಾಗಿಲ್ಲ ಅಂತ ಹೇಳಿದ್ಲು. ಹರ್ಷದ್ ನಡಿ ಅಂತ ಅವಳ ಕೈಯನ್ನು ಹಿಡಿದು ಹೊರಟ. ಅವಳಿಗೆ ಕಷ್ಟ ಆಗ್ತಾ ಇತ್ತು ನಡೆಯೋಕೆ. ಅವಳು ಅದು ಹೇಳ್ಕೊಳ್ಳದೆ ಬರ್ತಾ ಇದ್ಲು. ಅದು ಅವನಿಗೆ ಗೊತ್ತಾಗಿ ಅವಳನ್ನ ಎತ್ಕೊಂಡ. ಸೊಂಟ ಸೇರಿಸಿ ಅವಳು ನಗ್ತಾ ಸ್ವಲ್ಪ ಮೇಲಿಟ್ಕೊ, ನನಗೆ ನಗು ಬರುತ್ತೆ ಅಂದ್ಲು. ಅವನು ಹ್ಞೂ ಅಂತ ಹಿಡ್ಕೊಂಡ. ಹೀನಾ ಅವನ ಮುಖ ನೋಡ್ತಾನೇ ಇದ್ಲು. ಹರ್ಷದ್ಗೆ ಅವಳ ಕೂದಲು ತೊಂದರೆ ಕೊಡ್ತಾ ಇತ್ತು. ಹರ್ಷದ್ ಎದೆ ಬಡಿತಾನ ಹೀನಾ ಕೇಳಿಸ್ಕೊಳ್ತಾ ಇದ್ಲು. ಅಯ್ಯೋ, ಏನಾಗ್ತಾ ಇದೆ ನಿನಗೆ ಅಂದ್ಲು. ಆಗ ಏನೂ ಇಲ್ಲ, ಯಾಕೆ ಅಂದ. ಎದೆ ಬಡಿತ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ, ಏನಾದರೂ ರೈಲ್ ಓಡಿಸ್ತಾ ಇದೆಯೇನೋ ಅಂತ ಕೇಳಿದೆ ಅಂದ್ಲು. ನೋಡು ಎಂಥ ಪರಿಸ್ಥಿತಿ ಬಂತು ಅಂದ. ಹೌದಾ, ಏನಾಯಿತು ಅಂದ್ಲು. ನನ್ನ ಹಾರ್ಟ್ ಬೀಟ್ ಸೌಂಡನ್ನ ನನ್ನ ಹುಡುಗಿ ಕೇಳಿಸ್ಕೋಬೇಕು ಮೊದಲು ಅಂತ ಆಸೆ ಇತ್ತು, ಈಗ ನೀನು ಕೇಳಿಸ್ಕೊಂಡೆ ಅಂದ. ಆಗ ಅವಳು ನನ್ನ ಹುಡುಗ ನನ್ನ ಎತ್ಕೋಬೇಕು ಫಸ್ಟ್ ಅಂತ ಆಸೆ ಪಟ್ಟಿದ್ದೆ, ಅದು ನೀನು ಹಾಳು ಮಾಡಿದೆ ಅಲ್ಲ, ಅಲ್ಲಿಗಲ್ಲಿಗೆ ಸಮ ಬಿಡು ಅಂದ್ಲು. ಹೌದು, ನಿನ್ನ ಕಾಲು ಯಾಕೆ ಇನ್ನೂ ಸರಿ ಹೋಗಿಲ್ಲ ಅಂತ ಕೇಳ್ದ. ಅವಳು ನೀನು ಹೇಳ್ತಾ ಇದ್ದೆ ಕಿಸ್ ಕೊಟ್ಟರೆ ನಾನು ನೋವು ಮಾಯ ಆಗುತ್ತೆ ಅಂತ, ನೀರಲ್ಲಿ ಹತ್ರ ಹತ್ರ 2 ನಿಮಿಷ ಕಿಸ್ ಮಾಡಿದೆ, ಏನೂ ಕಮ್ಮಿ ಆಗಿಲ್ಲ ಅಂದ್ಲು. ಇಬ್ಬರು ಒಂದು ಟೈಮ್ಗೆ ನನ್ನ ಫಸ್ಟ್ ಕಿಸ್ ಇದು ಅಂದರು. ಇಬ್ಬರು ಸುಮ್ಮನೆ ಆದರು. ಆಮೇಲೆ ಈ ಕಿಸ್ ನನ್ನ ಹುಡುಗಿ, ಇವಳು ನನ್ನ ಹುಡುಗನಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಇಬ್ಬರು ಹೇಳಿದ್ರು. ಇಬ್ಬರ ನಡುವೆ ಯಾವ ಮಾತು ನಡೀಲಿಲ್ಲ. ಸ್ವಲ್ಪ ದೂರ ಹಾಗೆ ಎತ್ಕೊಂಡು ಬರ್ತಾ ಇದ್ದ. ಹರ್ಷದ್ ಹೀನಾ ಅವನನ್ನೇ ನೋಡ್ತಾ ಇದ್ಲು. ಅವನು ಸಾಕು, ನನ್ನ ಹೀಗೆ ನೋಡಬೇಡ, ಒಂಥರ ಆಗುತ್ತೆ ನನಗೆ ಅಂದ. ಮತ್ತೆ ಯಾರನ್ನ ನೋಡಲಿ, ಈಗ ಬೇರೆ ಕಡೆ ನೋಡು, ಸಿಚುಯೇಷನಲ್ಲಿ ಇಲ್ಲ ನಾನು, ನಿನ್ನೆ ನೋಡಬೇಕು ಅಂದ್ಲು. ಆಗ ಸರಿ ಹೋಗಲಿ, ಕಣ್ಮುಚ್ಕೊ, ಇಲ್ಲ ನನಗೇನು ಏನೋ ಫೀಲ್ ಆಗುತ್ತೆ. ಅವಳು ಏನು ಹ್ಞೂ ಅದೇ, ಕಣ್ಮುಚ್ಕೋ ಅಂದ. ಅವಳು ಕರ್ಮ ಅಂತ ಕಣ್ಮುಚ್ಕೊಂಡ್ಲು. ಕಣ್ಮುಚ್ಚಿ ನಿಂಗೆ ದಾರಿ ಹೆಂಗೆ ಗೊತ್ತಾಗುತ್ತೆ ಅಂದ್ಲು. ಅವನು ಅವಳನ್ನೇ ನೋಡ್ತಾ ಹೇಳ್ದ, ನೀನು ಕಣ್ಣು ಮುಚ್ಕೊಂಡಿರೋದು ನಾನಲ್ಲ, ಅದಕ್ಕೆ ಅಂತ ಹೇಳ್ದ. ಏ ಸಾಕು ಮಹಾರಾಯ, ಹೇಳು ಹೆಂಗೆ ಗೊತ್ತಾಗುತ್ತೆ ಅಂತ. ಹೆಂಗೆ ಅಂದರೆ ಅಂದ. ಹ್ಞೂ ಹೆಂಗೆ ಅಂತ ಕೇಳಿದ್ಲು. ನಾನು ಇರೋದು ಕಾಡಿನಲ್ಲಿ ಅಂತ ಗೊತ್ತು, ದಾರಿ ತಪ್ಪುತ್ತೆ ಅಂತಾನೂ ಗೊತ್ತು, ಅದಕ್ಕೆ ಬರುವಾಗ ಮರಗಳ ಮೇಲೆ ಮಾರ್ಕ್ ಮಾಡಿ ಬಂದಿದ್ದೀನಿ, ಅದನ್ನ ನೋಡ್ಕೊಂಡು ಹೋಗಬೇಕು ಗುಡಿಸ್ಲಿಗೆ ಅಂದ. ಹೌದಾ ಅಂದ್ಲು. ಹ್ಞೂ ಹೌದು ಅಂತ ಹೇಳ್ದ. ಅವಳು ನಾನು ಹಾಗೆ ಮಾಡಿದರೆ ನಾನು ನಿನಗೆ ಬೇಗ ಸಿಗ್ತಾ ಇದ್ದೆ ಅಲ್ವಾ ಅಂತ ಹೇಳಿದ್ಲು. ಹ್ಞೂ ಹೌದು, ಹುಡುಗಿರಿಗೆ ಅಷ್ಟು ಬುದ್ಧಿ ಇಲ್ಲ ಬಿಡು. ಏಯ್ ಸುಮ್ಮನೆ ಇರು, ನನ್ನ ಥರ ಬುದ್ಧಿ ಇರೋ ಹುಡುಗಿರು ಇರ್ತಾರೆ ಗೊತ್ತಾಯ್ತಾ ಅಂದ್ಲು. ಹೌದಾ ಅಂದ. ಹ್ಞೂ ಹೌದು. ಅವನು ಸಾಕು ಬಿಡು ಅಂದ. ಹಾಗೆ ಅವ್ರು ಮಾತಾಡ್ತಾ ಅವ್ರಿಗೆ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಹಾಗೆ ಮಾವಿನ ಮರದ ಹತ್ತಿರ ಬಂದು ಹರ್ಷದ್ ಅವಳನ್ನ ಕೆಳಗಿಳಿಸ್ದ. ಸ್ವಲ್ಪ ಹಣ್ಣು ಕಿತ್ಕೊಂಡ್ರು. ಹರ್ಷದ್ ಸ್ವಲ್ಪ ರೆಸ್ಟ್ ತಗೊಂಡು ನಡಿ ಅಂದ. ಅವಳನ್ನು ಎತ್ಕೊಳ್ಳೋಕೆ ಹೋದ. ಅವಳು ಇರು ಒಂದು ಸ್ವಲ್ಪ, ನಿಂಗೂ ನನ್ನ ಎತ್ಕೊಬಂದು ಕಷ್ಟ ಆಗಿರುತ್ತೆ, ಸಪೋರ್ಟ್ ಕೊಡು, ನಡಿಯೋಕೆ ಟ್ರೈ ಮಾಡ್ತೀನಿ. ಸರಿ ಹಾಗಾದರೆ ಬಾ ಅಂತ ಅವಳು ಸೊಂಟ ಸೇರಿಸಿ ಅವಳನ್ನು ಹಿಡಿದ್ಕೊಂಡ. ಅವಳಿಗೊಂಥರ ಆಯಿತು ಸೊಂಟ ಇಟ್ಕೊಂಡಿರೋದಕ್ಕೆ. ಅವಳು ಅಲ್ಲ ಅದು ಏನು ಅಂದ. ನಿನಗೆ ಸೊಂಟ ಬಿಟ್ಟು ಬೇರೆ ಕಡೆ ಇಟ್ಕೊಳ್ಳೋಕೆ ಬರೋದೇ ಇಲ್ವಾ, ನಂಗೆ ನಗು ಬರುತ್ತೆ ಅಂತ ಒಂಥರ ಆಗುತ್ತೆ ಅಂದ್ಲು. ಎಲ್ಲಿ ಇಟ್ಕೊಳ್ಳಿ ನೀನೇ ಹೇಳು ಅಂದ. ಅವಳು ಮೇಲಿಟ್ಕೊಂಡ್ರೆ ಅಪ್ಪ ಬೇಡವೇ ಬೇಡ, ಕೆಳಗೆ ಇಟ್ಕೊಂಡ್ರೆ ಕಂಫರ್ಟ್ ಇರಲ್ಲ, ಕರೆಕ್ಟಾಗಿ ಇಟ್ಕೊಂಡಿದ್ದಾನೆ, ಏನಿಲ್ಲ ಬಿಡು ಅಂದ್ಲು. ಅದೇನು ಹೇಳು ಪರವಾಗಿಲ್ಲ ಅಂದ. ಕೈ ಹಿಡ್ಕೊ ಸಾಕು ಅಂದ್ಲು. ಯೋಚನೆ ಮಾಡು ಅಂತ ಹೇಳ್ದ. ಏನು ಬೇಕಾಗಿಲ್ಲ ಯೋಚನೆ ಮಾಡೋದು, ಹಿಡ್ಕೊ ಅಂದ್ಲು. ಸರಿ ಬಾ ಅಂತ ಕೈ ಹಿಡ್ಕೊಂಡ. ಸ್ವಲ್ಪ ದೂರ ಹೋದ್ಮೇಲೆ ಅವನು ಹೆಂಗೋ ಇಟ್ಕೊಂಡಿದ್ದ. ಸುಮ್ಮನೆ ಇರೋಕ್ಕಾಗದೆ ಮಾತಾಡಿದೆ, ಈಗ ನಡೆಯೋಕ್ಕೂ ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ಬಂದ್ಲು. ಸ್ವಲ್ಪ ಸ್ವಲ್ಪ ಕತ್ತಲೆ ಆಗ್ತಾ ಇರೋದು ನೋಡ್ದ ಹರ್ಷದ್ ಬೇಗ ಬಾ ಅಂತ ಹಿಂದೆ ತಿರುಗ್ದ. ಅವಳು ಸರ್ಕಸ್ ಮಾಡ್ಕೊಂಡು ಬರ್ತಾ ಇದ್ಲು. ಅಯ್ಯೋ ಇವಳು ಹಿಂಗೆ ಬಂದರೆ ನಾವು ಹೋಗಿ ತಲುಪದೆ ಹಾಗೇನೆ ಅಂದ್ಕೊಂಡು ಅವಳನ್ನ ನೋಡ್ದ. ಅವಳು ಈ ಅಂತ ಇರೋ ಹಲ್ಲೆಲ್ಲ ಬಿಟ್ಟು ನಗ್ತಾ ಇದ್ಲು. ಅವನು ಇವಳ ಹತ್ರ ಬಂದು ತಗೋ ಹಿಡ್ಕೊ ಮಾವಿನ ಹಣ್ಣು ಅಂತ ಅವಳ ಕೈಗೆ ಕೊಟ್ಟು ಹೇಳ್ದ. ಅಯ್ಯೋ ಎಂಥ ಮನುಷ್ಯ ನೀನು, ನಡೆಯೋಕ್ಕಾಗ್ತಾ ಇಲ್ಲ, ಅದರಲ್ಲೂ ಈ ಹಣ್ಣು ಬೇರೆ ಕೊಡ್ತಾ ಇದೆಯಾ ಅಂತ ಇದ್ಲು. ನೀನು ಹೀಗೆ ಬರ್ತಾ ಇದ್ದರೆ ಇವತ್ತು ಹೋಗಿ ತಲುಪ್ದಂಗೆ ಅಂದ. ಅವಳು ಏನು ಮಾಡಲಿ ಈಗ, ಕಾಲು ಹಿಂಗಾಗಿದೆ ಅಂದ್ಲು. ಸರಿ ಬಾ ಅಂತ ಅವಳನ್ನ ತನ್ನ ತೋಳಿನಲ್ಲಿ ಎತ್ಕೊಂಡ. ಅವಳು ಜಾಸ್ತಿ ಮಾತಾಡದೆ thank you so much ಅಂದ್ಲು. ಸರಿ ಸಾಕು, ಏನು ಮಾತಾಡಬೇಡ ಅಂದ. ಸರಿ ಆಯಿತು ಬಿಡು ಅಂತ ಸುಮ್ಮನೆ ಆದ್ಲು. ಅರ್ಧ ಗಂಟೆ ನಂತರ ಇಬ್ಬರು ಗುಡಿಸ್ಲಿಗೆ ಬಂದರು. ಅವಳಿಗೆ ಅವಳ ಮನೆಗೆ ಬಂದಷ್ಟು ಖುಷಿ ಆಯಿತು. ಅವಳು ಹೋಗಿ ಅಲ್ಲೇ ಕೆಳಗೆ ಹುಲ್ಲಿನ ಮೇಲೆ ಮಲ್ಕೊಂಡ್ಳು. ಹರ್ಷದ್ ಅವಳ ವಿರುದ್ಧವಾಗಿ ಕುತ್ಕೊಂಡು ಕಾಲು ಚಾಚ್ದ. ಅವಳ ಕಣ್ಣು ಅವನ ಕಾಲಿನ ಬಳಿ ಹೋಗಿತ್ತು. ಅವನ ಕಾಲು ನೋಡಿ ಹೀನಾ ಮಲಗಿದವಳು ಪಟ್ ಅಂತ ಎದ್ದು ಕೂತ್ಕೊಂಡ್ಳು. ಹರ್ಷದ್ ಕಾಲ್ಗೆ ಏನಾಗಿತ್ತು, ಯಾಕವಳು ಹಾಗೆ ಎದ್ದು ಕೂತ್ಕೊಂಡ್ಳು? ಹಾಗಿದ್ರೆ ಹೀನಾ ಹರ್ಷದ್ ಊರಿಗೆ ಹೋಗೋ ದಾರಿ ಹುಡುಕ್ತಾರಾ? ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡಲ್ಲಿ. ಪ್ರೀತಿ, ಲವ್, ಪ್ಯಾರ್ ಈ ಕತೆ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದೇ ಥರ ಇಂಟ್ರೆಸ್ಟಿಂಗ್ ಕಥೆಯನ್ನು ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.